ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೆನ್ನೆ ನೈಟು ನನ್ನ ಮಗಳು ಬರ್ಡೇ ಇತ್ತು. ಸೊ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದೆ. ಪ್ರತಿ ವರ್ಷವೂ ಅವಳಿಗೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಈ ವರ್ಷವೂ ಬರ್ಡೇ ಹಾಲಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತಲೇ ಇದ್ದಿದ್ವಿ. ಬಟ್ ಏನೋ ಕಾರಣಗಳಿಂದ ಅದನ್ನು ಆಗಲಿಲ್ಲ. ಸರಿ, ಮನೆಯಲ್ಲೇ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿಬಿಟ್ಟು ನನ್ನ ಫ್ರೆಂಡ್ಸು ಬಂದಿದ್ದರು. ಆಗಲಿ ಇಲ್ಲ ನಮ್ಮ ರಿಲೇಟಿವ್ ಆದರೂ ಬಂದರೆ ನಾವು ನಾನ್ ವೆಜ್ ಮಾಡಿದ್ರೇ ಅವ್ರಿಗೆ ಏನೋ ಊಟ ಎಲ್ಲ ಕರೆಕ್ಟಾಗಿ ಆಯಿತು ಅಂತಲೇ ಅರ್ಥ. ಯಾಕಂದರೆ ನಾವು ಮಂಡ್ಯದವರು, ಮಂಡ್ಯ ಫಸ್ಟ್ ಆಫ್ ಆಲು ಅಲ್ಲೆಲ್ಲ ನಾನ್ ವೆಜ್ಜೇ ಜಾಸ್ತಿ ತಿನ್ನೋದು. ಸೊ ಹಾಗಾಗಿ ನಾವು ನಾನ್ ವೆಜ್ ಮಾಡಿದ್ರೇ ಯಾರಾದರೂ ಬಂದವ್ರಿಗೆ ಖುಷಿ ಆಗೋ ರೀತಿ ಊಟ ಕೊಡ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ನಾನ್ ವೆಜ್ಜೇ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದೆ. ನಾನ್ ವೆಜ್ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಹೋಗಿ ನಾನ್ ವೆಜ್ ತೊಗೊಂಡು ಬಂದ್ವಿ. ನಾನ್ ವೆಜ್ ತೊಗೊಬಂದು ಹಾಂ ಸಾಂಬಾರಿಗೆ ಇಟ್ಟೆ. ಇದು ಒಗ್ಗರಣೆ ಮಾಡೋಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಒಗ್ಗರಣೆ ಮಾಡೋಕ್ಕೆ ಅಂತ ಇಟ್ಟೆ. ಅದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಒಂದು ಎಂಟು ವಿಷಿಲ್ ಕೂಗ್ಸಿದ್ದೀನಿ. ಎಲ್ಲ ಕೂಗಿಸಿ ಎಲ್ಲ ಆದಮೇಲೆ ಮಸಾಲೆಗೆ ನನ್ನ ಫ್ರೆಂಡು ರೆಡಿ ಮಾಡಿದ್ಲು. ಆ ಮಸಾಲೆಗೆ ಕೊತ್ತಂಬರಿ ಮತ್ತು ಪುದೀನ, ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಟೊಮೊಟೊ ಹಾಕ್ಬಿಟ್ಟು ತೆಂಗಿನಕಾಯಿ ಹಾಕ್ಬಿಟ್ಟು ರುಬ್ಬಿದ್ದಾಳೆ. ಅದನ್ನು ತೋರ್ಸೋಕ್ಕಾಗಲಿಲ್ಲ, ನಾನು ಇಟ್ಕೊಳ್ಳೋಣ ಸಪ್ರೇಟಾಗಿ ಪ್ಲೇಟಲ್ಲಿ ತೋರಿಸೋಣ ನಿಮಗೆ ಅಂತ ಅಂದ್ಕೊಂಡೆ. ಆಮೇಲೆ ಮರ್ತೇ ಹೋಯಿತು ನನಗೆ. ಇದು ಫಸ್ಟ್ ಲಾಗ್ ಅಲ್ವಾ, ಹಾಗಾಗಿ ಮೊದಲು ಯೂಟ್ಯೂಬ್ ಚಾನಲ್ಲು ಸ್ಟಾರ್ಟ್ ಮಾಡಿರೋದು. ಸೊ ಮುಂದೆ ಮುಂದೆ ಹೋಗ್ತಾ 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 ಹಾಗೆ ಕಂಟಿನ್ಯೂ ಮಾಡಿಕೊಂಡು ನೀಟಾಗಿ ನಿಮಗೆಲ್ಲ ತೋರಿಸ್ಕೊಂಡು ಮಾಡ್ತೀನಿ. ಮತ್ತು ಈ ಕಡೆ ಒಂದು ಕಡೆ ಮುದ್ದೆಗೂ ಇಟ್ಟಿದ್ದೆ, ಹಸಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡೆ. ನನಗೆ ಇನ್ನೂ ಒಂದೇನೆಂದರೆ ತಪ್ಪಲೀಲಿ ನನಗೆ ಅಡುಗೆ ಇದು ಮುದ್ದೆ ಮಾಡೋಕ್ಕೆ ಬರಲ್ಲ, ಆವಾಗಿಂದನೂ ಹಾಗೇ. ಬಟ್ ಇವಾಗ ರೀಸೆಂಟಾಗಿ ಕಲ್ತ್ಕೊಂಡಿರೋದು ಮುದ್ದೆ ಎಲ್ಲ ಮಾಡೋದು, ಇವಾಗ ಒಂದು ಸ್ವಲ್ಪ ಒಂದು ಟೂ ತ್ರೀ ಬ್ಯಾಕ್ ಇಯರ್ಸ್ ಬ್ಯಾಕಿಂದ. ಸೊ ಹಾಗಾಗಿ ಅದರಲ್ಲಿ ಬಾಣಲೆ ತುಂಬ ಚೆನ್ನಾಗಿ ಮಾಡ್ತೀನಿ ಮುದ್ದೆ. ಒಂದು ನಾಲ್ಕು ಮುದ್ದೆ ಮಾಡಿದೆ ಅದರಲ್ಲೇ, ತುಂಬ ಚೆನ್ನಾಗಿ ಬಂತು. ಈ ಕಡೆ ಒಂದು ಎಂಟು ವಿಷಿಲ್ ಆಗಿತ್ತು, ಕುಕ್ಕರು ಹಾರಿತ್ತು. ಸೊ ಹಾಗಾಗಿ ಅದು ಮಸಾಲೆ ಹಾಕೋಣ ಅಂತೇಳ್ಬಿಟ್ಟು ಅದು ವಿಷಿಲ್ ತೆಗೆದಿದ್ದೆ. ಮುದ್ದೆ ಮಾಡೋಕ್ಕೆ ಒಂದು ಕಡೆ ಮುದ್ದೆಗೆ ಇಟ್ಟಿದ್ನಲ್ವ, ಅದು ಉಕ್ಕು ಬರ್ತಾಯಿತ್ತು. ಮತ್ತು ಇದು ವಿಷಿಲ್ನ ಹೋಗಿತ್ತಲ್ವ, ತೆಗೆದ್ಬಿಟ್ಟು ಮಸಾಲೆ ಹಾಕೋಣ ಅಂತ ಹೇಳಿಬಿಟ್ಟು ಎಲ್ಲ ಒಂದು ಸ್ವಲ್ಪ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ದೆ. ಮಿಕ್ಸ್ ಎಲ್ಲ ಮಾಡಿಕೊಂಡು ಎಲ್ಲ ಆದಮೇಲೆ ಮಸಾಲೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಸಾಕಾಗಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಲ್ಟು ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ. ಸರಿ, ಸ್ವಲ್ಪ ಸಾಲ್ಟೂ ಹಾಕೋಣ.
ಮತ್ತು ಮಿಕ್ಸು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೆ. ಇಲ್ಲಿ ಇನ್ನೊಂದು ಸ್ವಲ್ಪ ಅದು ಬೇಯಬೇಕು ಅನ್ನಿಸ್ತು ನನಗೆ. ನೀರಿನ್ನೂ ಸು ಫುಲ್ಲು ನೀರು ಹೀರ್ಕೊಂಡಿರಲಿಲ್ಲ. ಸರಿ ಇನ್ನು ಸ್ವಲ್ಪ ಹೊತ್ತು ಇಡೋಣ ಅಂತ ಹೇಳ್ಬಿಟ್ಟು ಇಟ್ಟೆ. ಮತ್ತು ಮಸಾಲೆನೂ ಹಾಕ್ಬಿಡೋಣ, ಒಂದೇ ಸರಿ ವಿಜಿಲ್ ಹಾಕ್ಬಿಟ್ರೆ ಸರಿ ಹೋಗುತ್ತೆ ಅಂತೇಳ್ಬಿಟ್ಟು ಮಸಾಲೆ ಹಾಕಿದೆ. ಮಸಾಲೆ ಹಾಕಿದ್ಮೇಲೆ ನನಗೆ ಖಾರಕ್ಕೆಲ್ಲ ನಾನು ಸಾಂಬಾರು ಪುಡಿ ಹಾಕ್ಕೋತೀನಿ. ಒಬ್ಬೊಬ್ಬರು ಧನಿಯಾ ಪುಡಿ ಯೂಸ್ ಮಾಡ್ತಾರೆ. ನಾನು ಧನಿಯಾ ಪುಡಿ ಸ್ವಲ್ಪ ಹಾಕ್ತೀನಿ, ಬಟ್ ಆದರೂ ಖಾರದ ಪುಡಿನೂ ಸ್ವಲ್ಪ ಜಾಸ್ತಿನೇ, ಒಂದೆರಡು ಸ್ಪೂನು ಮೂರು ಸ್ಪೂನು ಖಾರದ ಪುಡಿನೂ ಆ್ಯಡ್ ಮಾಡ್ತೀನಿ ಅದಕ್ಕೆ. ಅದು ಚೆನ್ನಾಗಿರುತ್ತೆ. ಬಟ್ ಧನಿಯಾ ಪುಡಿ ಹಾಕ್ತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿನೂ ಹಾಕ್ತಾರೆ. ಬಟ್ ನಾವು ಈ ಥರ ನಾನು ಮಂಡ್ಯ ಸೈಡಲ್ಲಿ ಈ ಥರ ನಮ್ಮಮ್ಮನ ನೋಡಿ ನಾನು ಮಾಡೋದು ಕಲ್ತಿರೋದು. ಸೊ ಹಾಗಾಗಿ ನಾನು ಅದೇ ಥರ ನಮ್ಮಮ್ಮ ಹೆಂಗೆ ಮಾಡ್ತಾರೋ ನಾನು ಅದೇ ಥರನೇ ಮಾಡ್ತೀನಿ. ಮತ್ತು ಎಲ್ಲ ಸಾಂಬಾರು ಪುಡಿ ಎಲ್ಲ ಹಾಕಿದೆ, ಹಾಕಿ ಎಲ್ಲ ರೆಡಿ ಆಯಿತು. ಈ ಕಡೆ ಒಂದು ಕಡೆ ಮುದ್ದೆ ಉಕ್ಕಿ ಬರ್ತಾಯಿದೆ ನೋಡಿ. ಸರಿ ಮುದ್ದೆಗೂ ಎಲ್ಲ ಹಾಕ್ಕೊಂಡು ಹಸಿಟ್ಟೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಯ್ತಾಯಿದ್ದೆ. ನನ್ನ ಮಗಳು ಏನೂ ಗಿಫ್ಟು, ಮಮ್ಮಿ ನನಗೆ ಈ ಸರಿ ಏನೂ ಗಿಫ್ಟ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ಲು. ಅವಳಿಗೆ ಈ ಸರಿ ಪ್ಲ್ಯಾನ್ ಇತ್ತು, ಅವಳ ಹತ್ರ ಒಂದು ಚೈನ್ ಇದೆ ಮುಂಚೆ ಮಾಡಿಸಿದ್ದು, ಅದನ್ನು ಸ್ವಲ್ಪ ಜಾಸ್ತಿ ಒಂದು ಹದಿನೈದು ಗ್ರಾಮ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಈಗಿನ ಈಗಿರೋ ಚಿನ್ನದ ರೇಟಲ್ಲಿ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸರಿ ಇರೋದೇ ಇರಲಿ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಬಟ್ ಅವಳು ಜಾಸ್ತಿ ಏನು ಹಾಕ್ಕೊಳ್ಳಲ್ಲ. ಬಟ್ ನನಗೆ ಅನಿಸಿತು ಮಾಡೋಣ ಒಂದು ಹದಿನೈದು ಗ್ರಾಮ್ಗೆ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಬೇಡ ರೇಟೆಲ್ಲ ಕಡಿಮೆ ಆಯಿತು ಅಂತ ಹೇಳಿದ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ಲಿಲ್ಲ. ಆ ಪ್ಲ್ಯಾನ್ ಇಟ್ಕೊಂಡಿದ್ದೆ ನಾನು, ಆಗಲಿಲ್ಲ ಮಾಡ್ಸೋಕ್ಕೆ. ತುಂಬಾ ರೇಟ್ ತುಂಬ ಜಾಸ್ತಿ ಆಗಿದೆ. ಎಲ್ಲರೂ ಹೇಳ್ತಿದ್ದಾರೆ ಹತ್ತು ಸಾವಿರ ಆಗುತ್ತೆ ಒಂದು ಗ್ರಾಮ್ಗೆ ಅಂತ. ನೋಡಬೇಕು ಎಷ್ಟಾಗುತ್ತೆ. ಒಬ್ಬೊಬ್ಬರು ಹೇಳ್ತಾರೆ ಕಡಿಮೆ ಆಗುತ್ತೆ ಅಂತ, ಒಬ್ಬೊಬ್ಬರು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಏನು ನಂಬೋಕ್ಕೆ ಆಗಲ್ಲ. ಚಿನ್ನದ ರೇಟಂತೂ ಇಷ್ಟು ಚಿನ್ನದ ರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತೇ ಇರಲಿಲ್ಲ ನಮ್ಗೆ. ಈ ರೀತಿ ಅಂತ ಏನಾದರೂ ಗೊತ್ತಾಗಿದ್ದರೆ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕೇ ಸ್ವಲ್ಪ ಗೋಲ್ಡ್ ಪರ್ಚೇಸ್ ಮಾಡ್ಬೋದಾಗಿತ್ತು. ಏನೂ ಮಾಡೋಕ್ಕಾಗಲ್ಲ ಈಗಿರೋ ರೇಟಲ್ಲಂತೂ. ಪಾಪ ಮದುವೆ ಮಾಡೋರೆಲ್ಲ ಏನು ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ತುಂಬಾ ಗೋಲ್ಡ್ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಇನ್ನೊಂದು ಕಡೆ ಮುದ್ದೆ ಉಕ್ಕಿ ಬರ್ತಾಯಿತ್ತು. ಸರಿ ಅದಕ್ಕೆ ಹಸಿಟ್ಟು ಹಾಕೋಣ ಅಂತ ಹೇಳಿಬಿಟ್ಟು ಹಿಟ್ಟು ಕೂಡ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ಸರಿ ಹಿಟ್ಟನ್ನು ತೊಗೊಂಡೆ. ಅಲ್ಲಿ ನನ್ನ ಫ್ರೆಂಡ್ಸ್ ಹಿಂದೆಗೆ ಅಯ್ಯೋ ತುಂಬ ಹೊಟ್ಟೆ ಹಶ್ವಾಗ್ತಾಯಿದೆ, ಆಯಿತಾ ಅಡುಗೆ ಆಯಿತಾ ಅಂತ ಕೇಳ್ತಾನೇ ಇದ್ದರು. ಸರಿ ನಾನು ಆಯಿತು ರೆಡಿ ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು, ನಾನು ಒಬ್ಬಳೇ ಆಗಿದ್ದರೆ ಸ್ವಲ್ಪ ಕಷ್ಟ ಆಗ್ತಿತ್ತು. ನನ್ನ ಫ್ರೆಂಡ್ಸು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಮತ್ತು ಫೈನಲಿ ಈ ಮೊಟ್ಟೆದು ಇದಿರುತ್ತಲ್ಲ, ಸಣ್ಣ ಸಣ್ಣ ಮೊಟ್ಟೆಗಳೆಲ್ಲ, ಅದನ್ನು ಹಾಕೋಣ ಅಂತ ಹೇಳಿಬಿಟ್ಟು ತಟ್ಟೆಯಲ್ಲಿ ತೊಗೊಂಡು ಹಾಕ್ತಾಯಿದ್ದೀನಿ ಒಂದೊಂದೇ. ಬಟ್ ನಮ್ಮಮ್ಮ ಹೇಳ್ತಾರೆ ಅದು ಸಾಂಬಾರು ಜೊತೆಗೆ ಹಾಕಬಾರ್ದು, ಲಾಸ್ಟಲ್ಲಿ ಸಾಂಬಾರೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ಹಾಕ್ಬಿಟ್ಟು ಕುಕ್ಕರ್ದು ಮುಚ್ಚಳ ಮುಚ್ಚಬೇಕು ಅಂತ. ಸೊ ಹಾಗಾಗಿ ನಾನು ಅದೇ ಥರನೇ ಮಾಡೋಣ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಒಂದು ಮುಕ್ಕಾಲು ಪರ್ಸೆಂಟು ಅದು ಮಳ್ಳದ ಮೇಲೆ ಕಡಿಮೆ ಮಾಡಿಕೊಂಡು ಉರಿನ ಹಾಕ್ತಾಯಿದ್ದೀನಿ ನೋಡಿ. ಅದನ್ನೆಲ್ಲ ಹಾಕ್ಬಿಟ್ಟು ಮುಚ್ಚೋಣ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದೇನೆಂದರೆ ನನ್ನ ಮಗಳು ನಾನ್ ವೆಜ್ಜು ತಿನ್ನಲ್ಲ. ಹಾಂ, ಹಾಗಾಗಿ ಅವಳು ನೋಡಿಬಿಟ್ಟು ಅಯ್ಯೋ ಮಮ್ಮಿ ಇದನ್ನೆಲ್ಲ ತಿಂತೀರಾ ನೀವು, ಅವಳು ಮೊದಲಿಂದನೂ ನಾನ್ ವೆಜ್ಜು ತುಂಬಾ ಎಷ್ಟು ಒಂದು ಮೊಟ್ಟೆ ತಿನ್ನೋಕ್ಕೂ ತುಂಬಾ ಹಠ ಮಾಡ್ತಾಳೆ, ಇಲ್ಲ ನಾನು ತಿನ್ನಲ್ಲ ನಾನು ತಿನ್ನಲ್ಲ ಅಂತ. ಸೊ ಹಾಗಾಗಿ ಅವಳದೇ ನೋಡ್ತಾಯಿದ್ಲು, ಅಯ್ಯೋ ಪಾಪ ಇದನ್ನೆಲ್ಲ ಸಾಯಿಸ್ತೀರಾ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನೋಡಿ, ನಾವು ಗೌಡ್ರಾದ್ರೂ ನನ್ನ ಮಗಳು ನಾನ್ ವೆಜ್ ತಿನ್ನಲ್ಲ, ಮೊದಲಿಂದ ಅದು ಅಭ್ಯಾಸ ಆಗಿಬಿಟ್ಟಿದೆ ಅವಳಿಗೆ. ಮತ್ತು ನಾನು ಹಸಿಟ್ಟು ಅದು ಒಂದು ಕಡೆ ಇನ್ನೊಂದು ಕಡೆ ಅದನ್ನು ಸಾಂಬಾರನ್ನ ಇಟ್ಬಿಟ್ಟು ಈ ಕಡೆ ಹಿಟ್ಟನ್ನು, ರಾಗಿ ಹಿಟ್ಟನ್ನು ಮುದ್ದೆ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ಉಪ್ಪು ಬಂದಿತ್ತು ಆಲ್ರೆಡಿ. ಸರಿ ಎಲ್ಲ ಮುದ್ದೆ ಮಾಡ್ಕೊಳ್ಳೋಣ ಅಂತ ಒಂದು ನಾಲ್ಕು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಅಳತೆಗೆ ಮಾಡ್ತಾಯಿದ್ದೆ. ನನಗೇನೋ ಈ ಈ ರೀತಿ ಮಾಡಿಕೊಂಡ್ರೆ ತುಂಬ ಈಸಿ ಅನಿಸುತ್ತೆ. ಇಲ್ಲ ಅಂತೇಳಿದ್ರೆ ತಪ್ಪಲೀಲಿ ಕೆಳಗಡೆ ಇಟ್ಕೊಂಡು ಅದೆಲ್ಲ ನನಗೆ ನಿಜವಾಗ್ಲೂ ಮಾಡೋಕ್ಕೆ ಬರೋಲ್ಲ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಹಾಕಿ. ಮತ್ತು ಫೈನಲಿ ಮುದ್ದೆ ರೆಡಿ ಆಯಿತು. ಸರಿ, ಮುದ್ದೆ ರೆಡಿ ಆದಮೇಲೆ ಅವ್ರಿಗೂ ಊಟ ಟೈಮ್ ಆಗಿತ್ತು ನನ್ನ ಫ್ರೆಂಡ್ಸ್ಗೆ. ಸರಿ ಊಟ ಎಲ್ಲ ರೆಡಿ ಮಾಡಿ ಮಾಡಿದ್ನಲ್ಲ, ಸರಿ ಅವ್ರಿಗೂ ಊಟಕ್ಕೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಯಿತು ಮುದ್ದೆ. ಮುದ್ದೆ ಕಟ್ಕೊಂಡು ಕರೆಕ್ಟಾಗಿ ನಾಲ್ಕು ಮುದ್ದೆ ಮಾಡಿದೆ ನೋಡಿ, ನಾಲ್ಕು ಮುದ್ದೆ ಆಯಿತು.
ಬೊಂಬೆ ಹಾಕ್ಬಿಟ್ಟು ಹಾಕು ಅಷ್ಟೇ. ಆ ಬೊಂಬೆ ಹಾಕು.
ಬಿಸಿ ಮುದ್ದೆನೇ ತಟ್ಟೆಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಕಟ್ಬಿಟ್ಟು ಕಟ್ಬಿಟ್ಟು ಹಾಗೆ ತಟ್ಟೆಗೆ ಇಡ್ತಾಯಿದ್ದೆ. ಅವರಿಬ್ಬರಿಗೂ ತಟ್ಟೆಲಿ ಇಟ್ಬಿಟ್ಟು ನನಗೂ ಒಂದು ತಟ್ಟೆಲಿ ಇಟ್ಕೊಂಡು, ಅವಳು ಇಲ್ಲ ನನ್ನ ಮಗಳು ಇಲ್ಲ ನಾನು ಟೊಮೊಟೊ ಬಾತ್ ಮಾಡಿದ್ದೆ, ಸೊ ನಾನು ಟೊಮೊಟೊ ಬಾತೇ ತಿಂತೀನಿ, ನನಗೆ ಮುದ್ದೆ ತಿನ್ನಲ್ಲ ನಾನು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಮಗೆ ಹಾಗೆ ತಟ್ಟೆಗೆ ಹಾಕ್ಬಿಟ್ಟು ಹಾಕ್ಬಿಟ್ಟು ನಾನ್ ವೆಜ್ ಸಾಂಬಾರು ಹಾಕ್ಬಿಟ್ಟು ಅವ್ರಿಗೆ ಹಂಗೇನೆ ಕೊಡ್ತಾಯಿದ್ದೆ. ಇಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗು, ನಿಮಗೆಲ್ಲ ಇಷ್ಟ ಆಯಿತು ಅಂತ.